Hi friends, ಎಲ್ಲರಿಗೂ ನಮಸ್ಕಾರ. ನಾನು ಶ್ರುತಿ. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರ್ಬೋದು, ನನ್ನ ಚಾನಲ್ನಲ್ಲಿ ನ್ಯಾಚುರಲ್ ಆಗಿರುವಂಥ ಬ್ಯೂಟಿ ಟಿಪ್ಸ್ಗಳನ್ನು ತಿಳಿಸ್ಕೊಡ್ತಾ ಇರ್ತೀನಿ ಜಾಸ್ತಿಯಾಗಿ. ಸೊ ಯಾವುದೇ ರೀತಿಯಾದ ನಿಮ್ಮ ತ್ವಚೆಗೆ ಹಾನಿ ಉಂಟಾಗುವಂಥ, ಸೊ ಹಾರ್ಮ್ಫುಲ್ ಕೆಮಿಕಲ್ ಇರುವಂಥ ಕ್ರೀಮ್ ಆಗಲಿ, ಫೇಸ್ ವಾಶ್ ಆಗಲಿ, ಸೋಪ್ ಆಗಲಿ, ಸೊ ನಾನು ನಿಮಗೆ ಸಜೆಸ್ಟ್ ಮಾಡೋಲ್ಲ. ಮನೇಲಿ ಸಿಗುವಂಥ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ನೀವು ಮನೆಯಲ್ಲೇ ನ್ಯಾಚುರಲ್ ಆಗಿ ತಯಾರಿಸ್ಕೊಳ್ಬೋದು, ಕ್ರೀಮ್ ಆಗಲಿ, ಫೇಸ್ ವಾಶ್ ಆಗಲಿ. ಸೊ ಅಂಥ ಜಾಸ್ತಿ ವೀಡಿಯೋಸ್ಗಳನ್ನು ನಾನು ನಿಮಗೆ ಮಾಡಿ ಸಜೆಸ್ಟ್ ಮಾಡ್ತಾ ಇರ್ತೀನಿ. ಇವತ್ತು ಕೂಡ ಅಷ್ಟೇ ಫ್ರೆಂಡ್ಸ್, ಮನೇಲಿ ಸಿಗುವಂಥ ನ್ಯಾಚುರಲ್ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ನೀವು ಮನೆಯಲ್ಲೇ ನ್ಯಾಚುರಲ್ ಆಗಿ ಫೇಸ್ ವಾಶ್ ಯಾವ ರೀತಿ ರೆಡಿ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ಫೇಸ್ ವಾಶಿಂದ ನಿಮ್ಮ ಮುಖದ ಮೇಲಿರೋ ಪಿಂಪಲ್ಸ್, ಕಪ್ಪು ಕಲೆ ಎಲ್ಲ ರಿಡ್ಯೂಸ್ ಆಗುತ್ತೆ. ಸೊ ಪಿಗ್ಮೆಂಟೇಷನ್ ಕೂಡ ರಿಡ್ಯೂಸ್ ಆಗಿ ಒಂದು ಬ್ರೈಟ್ ಹಾಗೂ ವೈಟ್ನಿಂಗ್ ಸ್ಕಿನ್ ನೀಡಲು ಈ ಫೇಸ್ ವಾಶ್ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ನಾನಿಲ್ಲಿ ಟೋಟಲ್ ಆಗಿ 2 ಫೇಸ್ ವಾಶ್ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲನೇದು ಬಂದು ಆಯಿಲಿ ಸ್ಕಿನ್, ಹಾಗೆಯೇ ಸೆಕೆಂಡ್ ಫೇಸ್ ವಾಶ್ ಬಂದು ಆಲ್ ಸ್ಕಿನ್ಸ್ ಟೈಪ್ನ ಅದನ್ನು ಯೂಸ್ ಮಾಡ್ಕೋಬೋದು. ಹಾಗೆಯೇ ಮೆನ್ ಆ್ಯಂಡ್ ವುಮೆನ್, ಸೊ ಎರಡೂ ಜನ ಈ ಫೇಸ್ ವಾಶ್ಗಳನ್ನು ನೀವು ಯೂಸ್ ಮಾಡ್ಕೋಬೋದು. So oily skin face wash ಯಾವ ರೀತಿ ರೆಡಿ ಮಾಡೋದು, ಅದರ ಯೂಸಸ್ ಏನೆಲ್ಲ ನೋಡೋಣ ಇವಾಗ. ಫ್ರೆಂಡ್ಸ್, ಆಯಿಲಿ ಸ್ಕಿನ್ ಅವ್ರಿಗೆ ಅವ್ರ ಮುಖದ ಮೇಲಿರೋ ಆಯಿಲ್, ಸೊ ಅದರಿಂದ ಪಿಂಪಲ್ಸ್ ಹಾಗೂ ಕಪ್ಪು ಕಲೆ ಎಲ್ಲ ಬರ್ತಾ ಇರುತ್ತೆ. ಸೊ ಈ ಫೇಸ್ ವಾಶಿಂದ ಅವ್ರ ಮುಖದ ಮೇಲಿರೋ ಎಕ್ಸಸ್ ಆಯಿಲ್ ಎಲ್ಲ ರಿಮೂವ್ ಆಗುತ್ತೆ, ಪಿಂಪಲ್ಸ್ ರಿಡ್ಯೂಸ್ ಆಗುತ್ತೆ. ಹಾಗೆಯೇ ಕಪ್ಪು ಕಲೆ ಹಾಗೂ ಪಿಗ್ಮೆಂಟೇಷನ್ ನಿವಾರಣೆ ಮಾಡಲು ಈ ಫೇಸ್ ವಾಶ್ ನಿಮಗೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಅದನ್ನು ಯಾವ ರೀತಿ ರೆಡಿ ಮಾಡೋದಂತ ನೋಡ್ಕೊಂಡು ಬನ್ನಿ. ಫಸ್ಟ್ ಆಫ್ ಆಲ್ ನಾನಿಲ್ಲಿ ಅಲೋವೆರಾ ತಗೋತಾ ಇದ್ದೀನಿ. ಈ ರೀತಿ ನ್ಯಾಚುರಲ್ ಅಲೋವೆರಾ ತಗೊಳ್ಳಿ. ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಅಲೋವೆರಾ ಜೆಲ್ ಕೂಡ ಯೂಸ್ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಇರೋದಿಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ನಾನಿಲ್ಲಿ ಆರೆಂಜ್ ಪೀಲ್ ಯೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಅದಕ್ಕೆ ನಾನಿಲ್ಲಿ ಕಡಲೆ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಯಾವ ರೀತಿ ರೆಡಿ ಮಾಡೋದಂತ ನೋಡೋಣ. ಸೊ ಮೊಟ್ಟ ಮೊದಲು ಈ ರೀತಿಯಾಗಿ ಅಲೋವೆರಾ ಸೈಡ್ಸ್ ಎಲ್ಲ ರಿಮೂವ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಅಲೋವೆರಾ ಸೈಡ್ಸ್ ಎಲ್ಲ ರಿಮೂವ್ ಮಾಡ್ಕೊಳ್ಳಿ. ಈ ರೀತಿ ನ್ಯಾಚುರಲ್ ಅಲೋವೆರಾ ಯೂಸ್ ಮಾಡೋಕ್ಕಿಂತ ಮುಂಚೆ ನೀವು ಈ ಅಲೋವೆರಾ ಜೆಲ್ ಲೀಫ್ನ 1 ಗಂಟೆವರೆಗೂ ಇದನ್ನು ತೆಗೆದ್ಬಿಟ್ಟು ಈ ರೀತಿಯಾಗಿ ಇಡಬೇಕು. ಸೊ ಇಲ್ಲಿ ಒಂದು ಯೆಲ್ಲೋ ಕಲರ್ ಬರುತ್ತೆ ಅಲೋವೆರಾ ಜೆಲ್ದು. ಸೊ ಆ ಯೆಲ್ಲೋ ಕಲರ್ನ ನೀವು ವಾಶ್ ಮಾಡ್ಕೊಳ್ಳಿ, ಅಥವಾ ಈ ರೀತಿ ಈ ನೋಡಿ ಇಷ್ಟು ಪಾರ್ಟ್ನ ನೀವು ರಿಮೂವ್ ಮಾಡಬೇಕಾಗುತ್ತೆ. ಸೊ ಆ ಯೆಲ್ಲೋ ಕಲರ್ ಏನಿರುತ್ತೆ ಅದು ಮತ್ತು ಪಿಂಪಲ್ಸ್ ಆಗಲಿ, ಸೊ ಅದೆಲ್ಲ ಬರೋದಕ್ಕೆ ನಿಮಗೆ ಇದು ಮಾಡುತ್ತೆ ಯೆಲ್ಲೋ ಕಲರ್. ಸೊ ಆ ಯೆಲ್ಲೋ ಕಲರ್ನ ರಿಮೂವ್ ಮಾಡಿ ನೀವು ಅಲೋವೆರಾನ ಯೂಸ್ ಮಾಡಬೇಕಾಗುತ್ತೆ, ನ್ಯಾಚುರಲ್ ಆಗಿರೋದು. ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಈ ರೀತಿಯಾಗಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಳ್ಳಿ. ಸೊ ಡ್ರೈ ಇರಬೇಕು ಇದು. ಅದರಲ್ಲಿ ಒಂದೊಂದಾಗಿ ಈ ಇಂಗ್ರೀಡಿಯೆಂಟ್ನ ಮಿಕ್ಸ್ ಮಾಡ್ಕೋತಾ ಹೋಗಿ. ನೋಡಿ, ಮೊದಲು ಆರೆಂಜ್ ಪೀಲ್ ಹಾಕ್ತಾಯಿದ್ದೀನಿ ನಾನು.
ಸೆಕೆಂಡ್ ಬಂದು ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳಿ, 2 ಟೇಬಲ್ ಸ್ಪೂನ್ ಹಾಕ್ಕೋಬೇಕು. ಇವಾಗ ಥರ್ಡ್ ಬಂದು ನಾನು ಅಲೋವೆರಾ ಜೆಲ್ನ ನೋಡಿ, ಅಲೋವೆರಾ ಲೀಫ್ನ ಈ ರೀತಿಯಾಗಿ ಕಟ್ ಮಾಡಿ ಅದರೊಳಗಡೆ ಹಾಕ್ತಾಯಿದ್ದೀನಿ. ಈ ರೀತಿ ಸ್ಮಾಲ್ ಸ್ಮಾಲ್ ಫೇಸಸ್ ಆಗಿ ಕಟ್ ಮಾಡಿ ಹಾಕಿ. ನೆಕ್ಸ್ಟ್ ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ಆ್ಯಡ್ ಮಾಡಬೇಕು, ಅದು ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಇಂಪಾರ್ಟೆಂಟ್ ಅಂದರೆ ನೋಡಿ, ನಾನಿಲ್ಲಿ ಜಾನ್ಸನ್ಸ್ ಬೇಬಿ ಸೋಪ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಬೇಬಿ ಸೋಪಲ್ಲಿ ಯಾವುದೇ ರೀತಿಯಾದ ಹಾರ್ಮ್ಫುಲ್ ಕೆಮಿಕಲ್ ಆ್ಯಡ್ ಇರೋಲ್ಲ. ಸೊ ಟೋಟಲ್ ಆಗಿ ನ್ಯಾಚುರಲ್ ಆಗಿರುತ್ತೆ baby soap. So face wash ಮಾಡೋದಕ್ಕೆ ಬೇಬಿ ಸೋಪ್ ಬೇಕಾಗುತ್ತೆ. ಸೊ ಬೇಬಿ ಸೋಪ್ ಇಲ್ಲಾಂದರೆ ನೀವು ಬೇಬಿ ಬಾಡಿ ವಾಶ್ ಕೂಡ ಯೂಸ್ ಮಾಡ್ಕೋಬೋದು, ಅಥವಾ ಯಾವುದಾದ್ರೂ ನೀವು ಒಳ್ಳೆ ಬೇಬಿ ಸೋಪ್ನ ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಇದನ್ನು ಒಂದು ಗ್ರೇಟರ್ ಮೂಲಕ ಈ ರೀತಿಯಾಗಿ ಅದರೊಳಗಡೆ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ತುರುಕೊಳ್ಳಿ ಸೋಪ್ನ. ಸೊ ನೋಡಿ ಫ್ರೆಂಡ್ಸ್, ನಾನು ಹಾಫ್ ಸೋಪ್ನ ಯೂಸ್ ಮಾಡಿದ್ದೀನಿ. ಸೊ ನೀವು ಕೂಡ ಇದೇ ರೀತಿಯಾಗಿ ಮಾಡ್ಕೋಬೇಕಾಗುತ್ತೆ. ಹಾಫ್ ಸೋಪ್ನ ಈ ರೀತಿಯಾಗಿ ತುರ್ಕೊಳ್ಳಿ ಅಥವಾ ಕಟ್ ಮಾಡಿ ಕೂಡ ಹಾಕ್ಕೊಳ್ಳಿ. ಸೊ ತುರ್ಕೊಳ್ಳೋದ್ರಿಂದ ಬೇಗ ಇದು ಮಿಕ್ಸಿಯಲ್ಲಿ ಸ್ಮಾಲ್ ಆಗುತ್ತೆ, ಅದಕ್ಕೋಸ್ಕರ ಈ ರೀತಿಯಾಗಿ ತುರ್ಕೊಂಡಿದ್ದೀನಿ. ಅಥವಾ ನೀವು ಡಬಲ್ ಬಾಯ್ಲರ್ ಮೆಥಡಲ್ಲಿ ಸೋಪ್ನ ಮೆಲ್ಟ್ ಮಾಡಿಬಿಟ್ಟು ಈ ಮಿಕ್ಸರ್ ಒಳಗಡೆ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೋದು. ಇವಾಗ ಎಲ್ಲ ಸೇರಿಸಿ ಒಂದು ಫೈನ್ ಪೇಸ್ಟ್ ರೆಡಿ ಮಾಡ್ಕೊಳ್ಳಿ. ಇವಾಗ ಈ ರೀತಿಯಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದನ್ನು ವಾಟರ್ ಹಾಕಿ ಒಂದು ಫೈನ್ ಸ್ಮೂತ್ ಪೇಸ್ಟ್ ರೆಡಿ ಮಾಡಬೇಕು ಫ್ರೆಂಡ್ಸ್. ನೋಡಿ, ಇವಾಗ ನಾನು 1 ಕಪ್ಪಷ್ಟು ವಾಟರ್ ಹಾಕ್ತಾಯಿದ್ದೀನಿ. ಸೊ 1 ಕಪ್ಪಷ್ಟು ವಾಟರ್ ಹಾಕಿ ಇದನ್ನು ಪೇಸ್ಟ್ ಮಾಡ್ಕೊಳ್ಳಿ, ಒಂದು ಪೇಸ್ಟ್ ರೆಡಿ ಮಾಡ್ಕೊಳ್ಳಿ. ಇವಾಗ ಫ್ರೆಂಡ್ಸ್, ಇವಾಗ ಮಿಕ್ಸಿಲಿ ಹಾಕಿ ಈ ರೀತಿಯಾಗಿ ಪೇಸ್ಟ್ ಮಾಡಿದ ಮೇಲೆ ನೋಡಿ, ಈ ರೀತಿಯಾಗಿ ರೆಡಿ ಆಗುತ್ತೆ ಇದು ಫೇಸ್ ವಾಶ್. ಸೊ ಇದು ಆಯಿಲಿ ಸ್ಕಿನ್ ಅವ್ರಿಗೆ ಫೇಸ್ ವಾಶ್ ರೆಡಿ ಆಗಿದೆ. ಸೊ ಇದನ್ನು ಫ್ರೆಂಡ್ಸ್ ಈ ರೀತಿಯಾಗಿ ಒಂದು ಎಂಪ್ಟಿ ಕಂಟೈನರ್ನಲ್ಲಿ ಹಾಕೊಂಡು ಸ್ಟೋರ್ ಮಾಡಿ ನೀವು ಇಟ್ಕೋಬೋದು. ಈ ರೀತಿಯಾಗಿ ಒಂದು ಎಂಪ್ಟಿ ಕಂಟೈನರ್ನಲ್ಲಿ ಹಾಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ಇದು ಆಯಿಲಿ ಸ್ಕಿನ್ ಅವರು ಯೂಸ್ ಮಾಡ್ಕೋಬೋದು, ಹಾಗೆಯೇ ನಾರ್ಮಲ್ ಸ್ಕಿನ್ ಅವರು ಕೂಡ ಯೂಸ್ ಮಾಡ್ಕೋಬೋದು. ಸೊ ಆಯಿಲಿ ಸ್ಕಿನ್ ಅವ್ರ ಮುಖದ ಮೇಲಿರೋ ಎಕ್ಸಸ್ ಆಯಿಲ್ ಆಗಲಿ, ಹಾಗೆಯೇ ಅವ್ರ ಮುಖದ ಮೇಲಿರೋ ಪಿಂಪಲ್ಸ್ ಆಗಲಿ, ಕಪ್ಪು ಕಲೆ ಆಗಲಿ, ಪಿಗ್ಮೆಂಟೇಷನ್ ಆಗಲಿ, ಎಕ್ಸಸ್ ಆಯಿಲ್ ಎಲ್ಲ ರಿಮೂವ್ ಮಾಡೋದಕ್ಕೆ ಈ ಫೇಸ್ ವಾಶ್ ಹೆಲ್ಪ್ ಆಗುತ್ತೆ. ಸೊ ಈ ರೀತಿ ಇದು ವರ್ಕ್ ಆಗುತ್ತೆ ಫ್ರೆಂಡ್ಸ್ ನೋಡಿ. ಅಷ್ಟೇ ಅಲ್ಲದೆ ನಿಮಗೆ ಒಂದು ಬ್ರೈಟ್ ಹಾಗೂ ಗ್ಲೋಯಿಂಗ್ ಸ್ಕಿನ್ ನೀಡೋದಕ್ಕೂ ಕೂಡ ಈ ಫೇಸ್ ವಾಶ್ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿದ್ರಲ್ವಾ ಯಾವ ರೀತಿ ನೀವು ಆಯಿಲಿ ಸ್ಕಿನ್ಗೆ ಫೇಸ್ ವಾಶ್ ಮನೆಯಲ್ಲೇ ನ್ಯಾಚುರಲ್ ಆಗಿ ನ್ಯಾಚುರಲ್ ಪದಾರ್ಥಗಳನ್ನು ಯೂಸ್ ಮಾಡ್ಕೊಂಡು ರೆಡಿ ಮಾಡ್ಕೋಬಹುದಂತ. ಈ ಫೇಸ್ ವಾಶಿಂದ ಅವ್ರ ಮುಖಕ್ಕೆ 3 ಸಲ ಅವರು ಅಪ್ಲೈ ಮಾಡ್ಕೋಬೇಕು, ಹಾಗೆಯೇ ಮುಖನ ತೊಳ್ಕೊಬೇಕು ಫ್ರೆಂಡ್ಸ್. ಸೊ ಬೆಳಗ್ಗೆ, ಮಧ್ಯಾಹ್ನ ಹಾಗೂ ಸಾಯಂಕಾಲ 3 ಸಲ ನಿಮ್ಮ ಮುಖನ ಫೇಸ್ ವಾಶಿಂದ ಈ ಫೇಸ್ ವಾಶಿಂದ ವಾಶ್ ಮಾಡ್ಕೊಳ್ಳಿ ನಿಮ್ಮ ಮುಖನ. ಸೊ ಇದರಿಂದ ಪಿಂಪಲ್ಸ್ ಆಗಲಿ, ಕಪ್ಪು ಕಲೆ ಆಗಲಿ, ಪಿಗ್ಮೆಂಟೇಷನ್ ಆಗಲಿ, ಸೊ ಎಕ್ಸಸ್ ಆಯಿಲ್ ಎಲ್ಲ ರಿಮೂವ್ ಆಗುತ್ತೆ. ಆವಾಗ ನಿಮಗೆ ಪಿಂಪಲ್ಸ್ ಎಲ್ಲ ರಿಡ್ಯೂಸ್ ಆಗೋದಕ್ಕೆ ಸೊ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್ ಈ ಫೇಸ್ ವಾಶ್. ಸೊ ನೀವು ಯಾವ ಫೇಸ್ ವಾಶ್ ಯೂಸ್ ಮಾಡ್ತಾ ಇದ್ದೀರಾ ನಿಮ್ಮ ಮುಖಕ್ಕೆ, ಹಾಗೆಯೇ ಯಾವ ಸೋಪ್ ಯೂಸ್ ಮಾಡ್ತಾ ಇದ್ದೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಬಂದು ಸೆಕೆಂಡ್ ಫೇಸ್ ವಾಶ್ ಯಾವ ರೀತಿ ರೆಡಿ ಮಾಡೋದು, ಹಾಗೆಯೇ ಅದರಿಂದ ಏನೆಲ್ಲ ನಿಮಗೆ ಯೂಸಸ್ ಆಗುತ್ತೆ ಅಂತ ನೋಡೋಣ. ಸೊ ಸೆಕೆಂಡ್ ಬಂದು ನಾನಿಲ್ಲಿ ಮುಲ್ತಾನಿ ಮಿಟ್ಟಿ ಫೇಸ್ ವಾಶ್ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈ ಫೇಸ್ ವಾಶಿಂದ ಆಯಿಲಿ ಸ್ಕಿನ್ ಅವ್ರಿಗೂ ಕೂಡ ಅವ್ರ ಆಯಿಲ್ ಎಲ್ಲ ರಿಡ್ಯೂಸ್ ಆಗಿ ಪಿಂಪಲ್ಸ್ ಎಲ್ಲ ಕಡಿಮೆ ಆಗುತ್ತೆ. ಹಾಗೆಯೇ ಡ್ರೈ ಸ್ಕಿನ್ ಅವ್ರಿಗೂ ಕೂಡ ಅವ್ರ ಡ್ರೈನೆಸ್ ಎಲ್ಲ ಹೋಗಿ ಮಾಯಿಶ್ಚರೈಸ್ ಆಗುತ್ತೆ. ಸೊ ಈ ಮುಲ್ತಾನಿ ಮಿಟ್ಟಿ ಫೇಸ್ ವಾಶ್ನ ಆಲ್ ಸ್ಕಿನ್ ಟೈಪ್ ಅವರು ಯೂಸ್ ಮಾಡ್ಕೋಬಹುದು. ಹಾಗೆಯೇ ಮೆನ್ ಆ್ಯಂಡ್ ವುಮೆನ್ ಕೂಡ ಯೂಸ್ ಮಾಡ್ಕೋಬಹುದು. ಸೊ ಎರಡು ಜನ ಇದನ್ನ ಯೂಸ್ ಮಾಡ್ಕೋಬಹುದು. ಇದರಿಂದ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ, ನಿಮ್ಮ ಮುಖಕ್ಕೆ ಏನು ಹಾನಿ ಉಂಟಾಗೋದಿಲ್ಲ ಫ್ರೆಂಡ್ಸ್. ಈ ಫೇಸ್ ವಾಶ್ ಇಂದ ಆಯಿಲಿ ಸ್ಕಿನ್ ಅವ್ರಿಗೆ ಆಯಿಲ್ ರಿಡ್ಯೂಸ್ ಆಗುತ್ತೆ. ಸೊ ಡ್ರೈ ಸ್ಕಿನ್ ಅವ್ರಿಗೆ ಕೂಡ ಒಂದು ಗ್ಲೋಯಿಂಗ್ ಹಾಗೂ ಬ್ರೈಟ್ ಸ್ಕಿನ್ ನೀಡಲು ಈ ಫೇಸ್ ವಾಶ್ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಇದರಿಂದ ನಿಮ್ಮ ಮುಖದ ಮೇಲಿರೋ ಪಿಂಪಲ್ಸ್ ಆಗಲಿ, ನಿಮ್ಮ ಡಾರ್ಕ್ ಸರ್ಕಲ್ಸ್ ಆಗಲಿ, ತುಟಿ ಅಕ್ಕಪಕ್ಕ ಇರುವಂಥ ಕಪ್ಪು ಕಲೆ ಏನಿರುತ್ತೆ, ಸೊ ಪಿಗ್ಮೆಂಟೇಷನ್ ಏನಿರುತ್ತೆ, ಸೊ ಅದೆಲ್ಲ ನಿವಾರಣೆ ಆಗಿ ಸೊ ಈ ಫೇಸ್ ವಾಶ್ ನಿಮಗೆ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ಸೊ ಇದನ್ನು ಯಾವ ರೀತಿ ರೆಡಿ ಮಾಡೋದು, ಸೊ ಯಾವ ರೀತಿ ನೀವು ಯೂಸ್ ಮಾಡಬೇಕಂತ ನೋಡ್ಕೊಂಡು ಬನ್ನಿ.
ಫ್ರೆಂಡ್ಸ್, ಇವಾಗ ಸೆಕೆಂಡ್ ಫೇಸ್ ವಾಶ್ ರೆಡಿ ಮಾಡೋಕ್ಕೂ ಕೂಡ ನಾನಿಲ್ಲಿ ಬೇಬಿ ಸೋಪ್ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಬಿ ಸೋಪ್ ಯೂಸ್ ಮಾಡಿ ಅಥವಾ ಬೇಬಿ ಬಾಡಿ ವಾಶ್ನ ಕೂಡ ಯೂಸ್ ಮಾಡ್ಕೋಬೋದು. ಸೊ ಬೇಬಿದು ಎಲ್ಲ ನ್ಯಾಚುರಲ್ ಆಗಿರುತ್ತೆ, ಹಾರ್ಮ್ಫುಲ್ ಕೆಮಿಕಲ್ ಆ್ಯಡ್ ಇರೋದಿಲ್ಲ ಫ್ರೆಂಡ್ಸ್. ಸೊ ಇದನ್ನು ಇವಾಗ ನೋಡಿ ಈ ರೀತಿಯಾಗಿ ತುರ್ಕೊಳ್ಳಿ ಸೋಪ್ನ. ನೋಡಿ ಫ್ರೆಂಡ್ಸ್, ಇವಾಗ ಸೊ ಇಷ್ಟು ಸೋಪ್ನ ನಾನು ತುರ್ಕೊಂಡು ಬಿಟ್ಟಿದ್ದೀನಿ. ಸೊ ಇಷ್ಟು ಸೋಪ್ ಉಳಿದಿದೆ. ಸೊ ಇದನ್ನು ಏನು ಮಾಡಬೇಕಂದ್ರೆ ಒಂದು ಸ್ಟೀಲ್ ಬಾಲ್ ತೊಗೋಬೇಕು ಈ ರೀತಿಯಾಗಿ. ಸೊ ಆ ಸ್ಟೀಲ್ ಬೌಲ್ನಲ್ಲಿ ಹಾಕ್ಕೊಂಡು ಡಬಲ್ ಬಾಯ್ಲರ್ ಮೆಥಡಲ್ಲಿ ಈ ಸೋಪ್ನ ಮೆಲ್ಟ್ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಹಾಕ್ಕೊಂಡು ಒಂದು ಡಬಲ್ ಬಾಯ್ಲರ್ ಮೆಥಡಲ್ಲಿ ಮೆಲ್ಟ್ ಮಾಡ್ಕೊಳ್ಳಿ. ಸೊ ಈ ರೀತಿಯಾಗಿ ಒಂದು ಪಾತ್ರೆಯಲ್ಲಿ ಬಿಸಿ ನೀರನ್ನು ತಗೊಳ್ಳಿ. ಸೊ ಬಿಸಿ ನೀರಲ್ಲಿ ಈ ಬೌಲ್ನ ಇಟ್ಟು ಸೊ ಇದನ್ನು ಮೆಲ್ಟ್ ಮಾಡ್ಕೋಬೇಕು ಇವಾಗ. ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಇದ್ರೊಳಗಡೆ ಆ್ಯಡ್ ಮಾಡ್ತಾ ಹೋಗಿ ನೋಡಿ. 1 ಟೇಬಲ್ ಸ್ಪೂನ್ ನಾನಿಲ್ಲಿ ಪತಂಜಲಿ ಹನಿ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಹನಿ ಇದು ಮಾಯಿಶ್ಚರೈಸ್ ಮಾಡಲು ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ನಾನು ಇದಕ್ಕೆ ಗ್ಲಿಸರಿನ್ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಗ್ಲಿಸರಿನ್ ಕೂಡ ಸಾಫ್ಟ್ ಹಾಗೂ ಮಾಯಿಶ್ಚರೈಸ್ ಮಾಡಲು ಹೆಲ್ಪ್ ಆಗುತ್ತೆ ನಿಮ್ಮ ಮುಖಕ್ಕೆ. ಹಾಗೆಯೇ ಒಂದು ಬ್ರೈಟ್ ಗ್ಲೋಯಿಂಗ್ ಸ್ಕಿನ್ ನೀಡಲು ಕೂಡ ಗ್ಲಿಸರಿನ್ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. 1 ಟೇಬಲ್ ಸ್ಪೂನ್ ಗ್ಲಿಸರಿನ್ ಆ್ಯಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟ್ ನಾನು ಇದಕ್ಕೆ ಸೊ ಸ್ವೀಟ್ ಆಲ್ಮಂಡ್ ಆಯಿಲ್ add ಮಾಡ್ತಾ ಇದ್ದೀನಿ. ಸ್ವೀಟ್ ಆಲ್ಮಂಡ್ ಆಯಿಲ್ ಮಾಯಿಶ್ಚರೈಸ್ ಮಾಡಲು ಹೆಲ್ಪ್ ಮಾಡುತ್ತೆ, ಹಾಗೆಯೇ ಗ್ಲೋಯಿಂಗ್ ಸ್ಕಿನ್ ನೀಡಲು ಕೂಡ ಹೆಲ್ಪ್ ಆಗುತ್ತೆ. ನಿಮ್ಮ ಹತ್ರ ಸ್ವೀಟ್ ಆಲ್ಮಂಡ್ ಆಯಿಲ್ ಇಲ್ಲ ಅಂದರೆ ನೀವು ಕೋಕೋನಟ್ ಆಯಿಲ್ ತೊಗೋಬೋದು ಫ್ರೆಂಡ್ಸ್, ಏನೂ ಪ್ರಾಬ್ಲಮ್ ಇರೋದಿಲ್ಲ. ಸೊ ಇವಾಗ ನೆಕ್ಸ್ಟ್ ನಾನು ನೋಡಿ ರೋಸ್ ವಾಟರ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೀವು ಯಾವುದಾದ್ರೂ ರೋಸ್ ವಾಟರ್ ಇಲ್ಲಿ ಯೂಸ್ ಮಾಡ್ಕೋಬೋದು.
ಸ್ವಲ್ಪ ರೋಸ್ ವಾಟರ್ ಜಾಸ್ತಿ ಹಾಕ್ಕೊಳ್ಳಿ, ಯಾಕಂದರೆ ಸೋಪ್ ಇದು ಮೆಲ್ಟ್ ಆದಮೇಲೆ ಲಿಕ್ವಿಡ್ ಫಾರ್ಮಲ್ಲಿ ಬರುತ್ತೆ. ಮತ್ತೆ ಅದೆಲ್ಲ ಆರೋದ್ಮೇಲೆ ಗಟ್ಟಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಫೇಸ್ ವಾಶ್ ಏನಾಗಬೇಕು, ಗಟ್ಟಿ ಆಗಬಾರ್ದು ಇಲ್ಲಿ. ಸ್ವಲ್ಪ ಲಿಕ್ವಿಡಿ ಫಾರ್ಮಲ್ಲಿ ಬರಬೇಕು. ಅದಕ್ಕೋಸ್ಕರ ರೋಸ್ ವಾಟರ್ನ ಸ್ವಲ್ಪ ಜಾಸ್ತಿಯಾಗಿ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಎಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಮೆಲ್ಟ್ ಆಗ್ತಾ ಇದೆ ಸ್ವಲ್ಪ ಸ್ವಲ್ಪ. ಇದು ಪೂರ್ತಿ ಮೆಲ್ಟ್ ಆಗೋ ಮಟ್ಟ ಇದೇ ರೀತಿಯಾಗಿ ಇಟ್ಕೋಬೇಕು ಬಿಸಿ ನೀರಲ್ಲಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಆಲ್ಮೋಸ್ಟ್ ಇವಾಗ ಸೋಪೆಲ್ಲ ಮೆಲ್ಟ್ ಆಗ್ತಾ ಬರ್ತಾ ಇದೆ. ಆಲ್ಮೋಸ್ಟ್ ಎಲ್ಲ ಮೆಲ್ಟ್ ಆಗಿದೆ. ಇವಾಗ ಏನು ಮಾಡಬೇಕಂದ್ರೆ ಮುಲ್ತಾನಿ ಮಿಟ್ಟಿ ಆ್ಯಡ್ ಮಾಡಬೇಕು. ಮುಲ್ತಾನಿ ಮಿಟ್ಟಿ ಫೇಸ್ ವಾಶ್ ರೆಡಿ ಮಾಡ್ತಾ ಇದ್ದೀವಿ ನಾವು. ಅದಕ್ಕೋಸ್ಕರ ಇಲ್ಲಿ ಮುಲ್ತಾನಿ ಮಿಟ್ಟಿ 2 ಟೇಬಲ್ ಸ್ಪೂನ್ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲ. ಮುಲ್ತಾನಿ ಮಿಟ್ಟಿ ನಿಮ್ಮ ಮುಖದ ಮೇಲಿರೋ ಎಕ್ಸಸ್ ಆಯಿಲ್ ಎಲ್ಲ ರಿಮೂವ್ ಮಾಡುತ್ತೆ. ಪಿಂಪಲ್ಸ್ ಹಾಗೂ ಕಪ್ಪು ಕಲೆ, ಓಪನ್ ಪೋರ್ಸ್ಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ Multani mitti face wash ready ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇವಾಗ. ಫ್ರೆಂಡ್ಸ್, ಇವಾಗ Multani mitti face wash ರೆಡಿಯಾಗಿದೆ. ನಾವೊಂದು ಎಂಟಿ ಕಂಟೈನರ್ನಲ್ಲಿ ಇದನ್ನು ಸ್ಟೋರ್ ಮಾಡಿ ನೀವು ಇಟ್ಕೋಬೇಕಾಗುತ್ತೆ. ಈ ಫೇಸ್ ವಾಶ್ ಹಾಳಾಗೋದಿಲ್ಲ, ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ನಿಮ್ಮ ಮುಖದ ಮೇಲಿರೋ ಪಿಂಪಲ್ಸ್ ಎಲ್ಲ ಕಡಿಮೆ ಮಾಡುತ್ತೆ. ಇದು ಡ್ರೈ ಸ್ಕಿನ್ ಅವರು, ಆಯಿಲಿ ಸ್ಕಿನ್ ಅವರು, ಎಲ್ಲ ಸ್ಕಿನ್ ಅವರು ಇದನ್ನು ಯೂಸ್ ಮಾಡ್ಕೋಬೋದು.
ಫ್ರೆಂಡ್ಸ್, ನೋಡಿದ್ರಲ್ವ ಯಾವ ರೀತಿ ನೀವು ಮನೇಲಿ ಸಿಗುವಂಥ ಪದಾರ್ಥಗಳನ್ನು ಯೂಸ್ ಮಾಡ್ಕೊಂಡು ಮನೆಯಲ್ಲೇ ನ್ಯಾಚುರಲ್ ಆಗಿ ಮುಲ್ತಾನಿ ಮಿಟ್ಟಿ ಫೇಸ್ ವಾಶ್ನ ರೆಡಿ ಮಾಡೋದಂತ. ಈ ಮುಲ್ತಾನಿ ಮಿಟ್ಟಿ ಫೇಸ್ ವಾಶ್ನ ಆಲ್ ಸ್ಕಿನ್ ಟೈಪ್ ಅವರು ಯೂಸ್ ಮಾಡ್ಕೋಬೋದು. ಹಾಗೆಯೇ ಇದು ಆರೆಂಜ್ ಪೀಲ್ ಫೇಸ್ ವಾಶ್ನ ನೀವು ಆಯಿಲಿ ಸ್ಕಿನ್ ಅವರು ಯೂಸ್ ಮಾಡ್ಕೋಬೋದು. ಹಾಗೆಯೇ ನಾರ್ಮಲ್ ಸ್ಕಿನ್ ಅವರು ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಈ ಫೇಸ್ ವಾಶಿಂದ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ, ನಿಮ್ಮ ಮುಖಕ್ಕೆ ಏನೂ ಹಾನಿ ಉಂಟಾಗೋದಿಲ್ಲ. ಇದನ್ನು ನೀವು ಕಂಟಿನ್ಯೂ ಆಗಿ 1 ಮಂತ್ವರೆಗೂ ಯೂಸ್ ಮಾಡಿ ಟ್ರೈ ಮಾಡಿ, ಹಾಗೆಯೇ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ಫೇಸ್ ವಾಶಿಂದ ನಿಮ್ಮ ಮುಖದ ಮೇಲಿರೋ ಪಿಂಪಲ್ಸ್, ಕಪ್ಪು ಕಲೆ, ಹಾಗೆಯೇ ರ್ಯಾಷಸ್ ಆಗಲಿ, ನಿಮ್ಮ ಕಣ್ಣು ಕೆಳಗಿನ ಭಾಗ ಏನು ಡಾರ್ಕ್ ಸರ್ಕಲ್ಸ್ ಇರುತ್ತೆ, ತುಟಿ ಅಕ್ಕಪಕ್ಕ ಕಪ್ಪಾಗಿರುತ್ತೆ, ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇರುತ್ತೆ, ಅದೆಲ್ಲ ನಿವಾರಣೆ ಮಾಡಲು ಈ ಫೇಸ್ ವಾಶ್ ನಿಮಗೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಇದನ್ನು ಡೈಲಿ ಯೂಸ್ ಮಾಡಿ, ಹಾಗೆಯೇ 3 ಟೈಮ್ಸ್ ಇದನ್ನು ಯೂಸ್ ಮಾಡಬೇಕು. ಬೆಳಗ್ಗೆ, ಮಧ್ಯಾಹ್ನ ಹಾಗೂ ರಾತ್ರಿ ಇದನ್ನು ಯೂಸ್ ಮಾಡಿ. 3 ಸಲ ನಿಮ್ಮ ಮುಖನ ಈ ಫೇಸ್ ವಾಶಿಂದ ವಾಶ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ, ರಿಸಲ್ಟ್ ಕೂಡ 1 ಮಂತಲ್ಲಿ ನಿಮಗೆ ಸಿಕ್ಬಿಡುತ್ತೆ ಫ್ರೆಂಡ್ಸ್. ನಾನು ಮಾಡಿರುವಂಥ ಈ ಫೇಸ್ ವಾಶ್ ವಿಡಿಯೋ ನಿಮಗೆ ಇಷ್ಟ ಆದರೆ ಏನು ಮಾಡಬೇಕು, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ನಾಳೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಫ್ರೆಂಡ್ಸ್.